Hi friends, welcome back to my channel. ಇವತ್ತು ನಾವು ಮತ್ತೆ ಹೊಸ ವಿಡಿಯೋದೊಂದು ಬಂದಿದ್ದೀನಿ. ಇವತ್ತು ನನ್ನ ವಿಡಿಯೋದಲ್ಲಿ ನಾನು ರಾತ್ರಿ ಊಟಕ್ಕೆ ಅಥವಾ ಲಂಚ್ ಬಾಕ್ಸ್ ರೆಸಿಪಿ ಒಂದು ಹೇಳ್ಕೊಡೋಣ ಅಂತ. ಇವತ್ತು ನಾನು ಮಾಡ್ತಾ ಇರೋದು ಒಂದು ಕ್ಯಾಬೇಜ್ ಅಂದರೆ ಎಲೆಕೋಸಿನಿಂದ ಮಾಡ್ತಾ ಇರೋಂಥ ಎಲೆಕೋಸು ಒಂದು ಅತ್ಯುತ್ತಮ ತರಕಾರಿ ಅಂತ ಹೇಳ್ಬೋದು.
ಎಲೆಕೋಸು
ಇದರಲ್ಲಿ ವೈಟಮಿನ್ಸ್, ಮಿನರಲ್ಸ್ ಇದೆ ಹಾಗೂ ನೀರಿನಂಶ ಇರೋದ್ರಿಂದ ಕ್ಯಾಲರಿ ಕಮ್ಮಿ ಇರೋವಂಥ ವೆಜಿಟೇಬಲ್.
ಅದು
ಮೊದಲಿಗೆ ಮೂರು ಕಪ್ ಗೋಧಿ ಹಿಟ್ಟು ಮತ್ತು ಒಂದು ಕಪ್ಪು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ಅದಕ್ಕೆ ಮಸಾಲೆ ಅರಿಶಿನ, ಅಚ್ಕಾರದ ಪುಡಿ, ಗರಂ ಮಸಾಲ, ಆಮ್ಚೂರ್ ಪೌಡರು, ಕಸೂರಿ ಮೇಥಿ, ಸಣ್ಣದಾಗಿ ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪು, ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ, ಓವಿನ ಕಾಳು ಅಂದರೆ ಅಜ್ವೈನ, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ಸ್ವಲ್ಪ ಎಣ್ಣೆ. ಮೊದಲಿಗೆ ನಾವು ಈ ಕ್ಯಾಬೇಜ್ ಎಲೆಕೋಸನ್ನು ನಾವು ಹೆಚ್ಕೋಬೇಕು. ನಾನಿಲ್ಲಿ ಬರೀ ಅರ್ಧ ಎಲೆಕೋಸನ್ನು ಮಾತ್ರ ಉಪಯೋಗಿಸ್ಕೊಳ್ತಾ ಇದ್ದೀನಿ ಇಷ್ಟು ಪ್ರಮಾಣ ಹಿಟ್ಟಿಗೆ.
ಸಣ್ಣಗೆ ತುರ್ಕೊಳ್ತೀನಿ.
ಈಗ ಅರ್ಧ ಎಲೆಕೋಸನ್ನು ನಾನು ತ ಕೋಸನ್ನ ನಾನು ಚೆನ್ನಾಗಿ ತುರಿದಿಟ್ಕೊಂಡು ಆಮೇಲೆ ಮಿಕ್ಕಿದ ಪದಾರ್ಥ ಎಲ್ಲ ಸೇರಿಸ್ತಾ ಹೋಗೋದು.
ಈಗ ಎಲ್ಲ
ಈಗ ನೋಡಿ, ಎಲ್ಲ ಕೋಸನ್ನು ಸಣ್ಣಗೆ ತುರಿದಿದ್ದೀನಿ, ಮೇಲ್ಗಡೆ ಸಿಪ್ಪನ್ನ ತೆಗೆದಿಟ್ಬಿಡ್ತೀನಿ. ಈಗ ನಾನು ಅರಿಶಿನ, ಅಚ್ಕಾರದ ಪುಡಿ, ಗರಂ ಮಸಾಲ, ಆಮ್ಚೂರ್ ಪೌಡರು ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ, ಕಸೂರಿ ಮೇಥಿನೂ ಹಾಕಿ ಲಾಸ್ಟಲ್ಲಿ ಅಜ್ವೈನ ಅಂದರೆ ಅಜ್ವೈನನ ನಾವು ಕೈಯಲ್ಲಿ ಚೆನ್ನಾಗಿ ಕ್ರಷ್ ಮಾಡಿಬಿಟ್ಟು, ಅಂದರೆ ಈ ಥರ ಕೈಯಲ್ಲಿ ಒಸ್ತ್ಬಿಟ್ಟು ಪುಡಿ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಎಲ್ಲ ನಾವು ಎಲೆಕೋಸು ಜೊತೆ ಮಿಕ್ಸ್ ಮಾಡ್ಕೋಬೇಕು. ಇದು ಈ ಥರ ಫಸ್ಟೇ ಮಾಡೋದ್ರಿಂದ ಸ್ವಲ್ಪ ನೀರಿನಂಶ ಬಿಟ್ಕೊಳ್ಳುತ್ತೆ, ಉಪ್ಪು ಎಲ್ಲ ಹಾಕಿರ್ತೀವಲ್ಲ. ಆಮೇಲೆ ನಾವು ಮೂರು ಕಪ್ ಗೋಧಿ ಹಿಟ್ಟು, ಒಂದು ಕಪ್ ಕಡಲೆ ಹಿಟ್ಟು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಫಸ್ಟೇ ನಾವು ಮಸಾಲೆಗೆ ಜೊತೆಗೆ ಉಪ್ಪು ಹಾಕಿ ಎಲೆಕೋಸು ಎಲ್ಲ ಹಾಕಿ ಮಿಕ್ಸ್ ಮಾಡೋದ್ರಿಂದ ನೀರು ಎಷ್ಟು ಬೇಕು ಅನ್ನೋದು ನಮಗೆ ಪ್ರಮಾಣ ಗೊತ್ತಾಗುತ್ತೆ. ಆ ಥರನೇ ಮಾಡಬೇಕು ಇದನ್ನು. ಈ ತ ಈ ಸ್ಟೇಜಲ್ಲಿ ನಾವು ಈಗ ನೀರನ್ನು ಸೇರಿಸ್ಕೋಬೇಕು. ಚೆನ್ನಾಗಿ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನೀರನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಒಂದು ಲೋಟದಷ್ಟು ನೀರು ತೊಗೊಂಡಿದ್ದೀನಿ. ಈಗ ಚೆನ್ನಾಗಿ ಕಲ್ಸ್ಕೊಳ್ತಾ ಹೋಗಬೇಕು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಚೆನ್ನಾಗಿ ಕಲ್ಸ್ಕೊಳ್ತಾ ಹೋಗಬೇಕು. ತುಂಬ ತೆಳ್ಳಗೂ ಕಲಿಸ್ಕೋಬಾರ್ದು ಹಿಟ್ಟು. ರೆಗ್ಯುಲರ್ ನೀವು ಚಪಾತಿ ಹಿಟ್ಟು ಕಲಿಸ್ಕೊತಿರಲ್ಲ, ಅದಕ್ಕಿಂತ ಇನ್ನೂ ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೆ ಅದು ಆಮೇಲೆ ನಿಮಗೆ ಲಟ್ಸೋದಕ್ಕೆ ಈಸಿ ಆಗುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಸವರ್ಬಿಟ್ಟು ಇನ್ನೊಂದು ಸತಿ ಚೆನ್ನಾಗಿ ನಾದ್ಕೋಬೇಕು. ಆಮೇಲೆ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಸಾಕು, ತುಂಬ ನೆನೆಯೋದೇನು ಬೇಕಿಲ್ಲ ಇದು. ಒಂದು ಐದು ನಿಮಿಷ ಆದಮೇಲೆ ನೋಡಿ ಹಿಟ್ಟು ಈ ಥರ ಆಗಿರುತ್ತೆ. ಇಲ್ಲಿ ಕಡಲೆ ಹಿಟ್ಟು ಯಾಕೆ ಹಾಕಿರೋದು ಅಂದರೆ ಬೈಂಡಿಂಗ್ ಚೆನ್ನಾಗಾಗುತ್ತೆ ಅಂತ. ಕಡಲೆ ಹಿಟ್ಟು ಹಾಕೋದ್ರಿಂದ ಹಿಟ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕ್ಯಾಬೇಜಿಗೆ, ಎಲೆಕೋಸಿನಲ್ಲಿ. ಅದು ನೀರಿರೋ ಅಂಥ ತರಕಾರಿ ಆಗಿರೋದ್ರಿಂದ. ನೋಡಿ ಈಗ ನಾನೀಗ ಹಿಟ್ಟನ್ನು ಹಾಕ್ಕೊಂಡು ಈ ಚಪಾತಿ ಥರನೇ ಲಟ್ಟಿಸ್ಕೊಳ್ತೀನಿ. ದಪ್ಪ ಉಂಡೆನ ತೊಗೊಂಡು ಚೆನ್ನಾಗಿ ಲಟ್ಟಿಸ್ಕೊಳ್ತೀನಿ. ಇದು ಎಲೆಕೋಸು ಕೆಲವ್ರಿಗೆ ಮಾಡೋದಕ್ಕೆ ಕಷ್ಟ ಅಂತಾರೆ. ಯಾಕೆ ಅಂತಂದರೆ ಅದು ಬೇಗ ಬೇಗ ನೀರು ಬಿಟ್ಕೊಂಡ್ಬಿಡುತ್ತೆ, ಲಟ್ಸೋದು ಕಷ್ಟ ಅಂತ. ನಾವು ಅದಕ್ಕಾಗಿ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ವಿ. ಕಡಲೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಉಪ್ಪೆಲ್ಲ ಹಾಕಿ ಫಸ್ಟೇ ಎಲೆಕೋಸಿಗೆ ಮಿಕ್ಸ್ ಮಾಡಿರೋದ್ರಿಂದ ನೀರು ಎಷ್ಟು ಬೇಕು ಅನ್ನೋದನ್ನು ಆಮೇಲೆ ಗೊತ್ತಾಗುತ್ತೆ ನಮಗೆ. ಯಾಕೆ ಅಂದರೆ ಅದು ಫಸ್ಟೇ ನೀರು ಬಿಟ್ಕೊಂಡಿರುತ್ತಲ್ವ, ಅದರಲ್ಲಿರೋವಂಥ ನೀರಿನಂಶ ಎಲ್ಲ ಬಿಟ್ಕೊಂಡಿರೋದ್ರಿಂದ ಹಿಟ್ಟು ಆಮೇಲೆ ಹಾಕೋದ್ರಿಂದ ನಮಗೆ ನೀರು ಎಷ್ಟು ಬೇಕು ಅನ್ನೋದು ಕರೆಕ್ಟಾಗಿ ಗೊತ್ತಾಗುತ್ತೆ ಅವಾಗ ಕಲಸುವಾಗ. ಈಗ ನಾವು ಲಟ್ಸಿದ್ದಾಗಿದೆ. ಇದನ್ನು ತುಂಬ ತೆಳ್ಳಗೂ ಲಟ್ಟಿಸ್ಬಾರ್ದು, ಮೀಡಿಯಮ್ ಥಿಕ್ನೆಸ್ಸಿಗೆ ನಾವು ಪರೋಟ ನಾವು ಲಟ್ಟಿಸ್ಬಿಟ್ಟು ಈ ಥರ ಎರಡು ಕಡೆಯೂ ತುಪ್ಪ ಅಥವಾ ಎಣ್ಣೆನ ಸವರ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದು ಕ್ಯಾಬೇಜ್ ಪರೋಟ ಅಂತ ಹೇಳ್ಬಿಟ್ಟು, ಅಂದರೆ ಎಲೆಕೋಸಿನ ಪರೋಟ. ಒಳಗಡೆ ಸ್ಟಫ್ ಮಾಡಿಬಿಟ್ಟು ಮಾಡ್ಬೋದು, ಅದು ಇನ್ನೊಂದು ಥರ ಪರೋಟ. ನಾನು ಮುಂದಿನ ವೀಡಿಯೋದಲ್ಲಿ ಯಾವತ್ತಾದರೂ ಮಾಡಿ ತೋರಿಸ್ತೀನಿ. ಇದು ಈ ಥರ ಡೈರೆಕ್ಟಾಗೇ ತುರಿದ್ಬಿಟ್ಟು ಚಪಾತಿ ಹಿಟ್ಟು ಥರ ಕಲಸಿ ಮಾಡೋ ಅಂಥದ್ದು ಇದು. ಇದೇ ಥರ ಇನ್ನೊಂದು ಉಂಡೆನ ತೊಗೊಂಡು ಸೇಮ್ ಅದೇ ಥರನೇ ನಾನು ಹಿಟ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಲಟ್ಟಿಸ್ಬಿಟ್ಟು ನಾನು ಆಮೇಲೆ ಮತ್ತೆ ಹಂಚ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಎರಡು ಕಡೆಯೂ ತುಪ್ಪ ಅಥವಾ ಎಣ್ಣೆನ ಸವರ್ಬಿಟ್ಟು ಬೇಯಿಸ್ಕೊಳ್ತೀನಿ. ಇದು ತುಂಬ ಟೇಸ್ಟ್ಫುಲ್ಲಾಗಿರುವಂಥ ಪರೋಟ. ಇದಿದ್ದರೆ ನಿಮಗೆ ಏನು ತರಕಾರಿ ಪಲ್ಯಗಳು ಏನು ಬೇಕಾಗೋದಿಲ್ಲ, ಅರ್ಜೆಂಟಲ್ಲೂ ಕೂಡ ಆಗುತ್ತೆ. ರಾತ್ರಿ ಡಿನ್ನರ್ಗೂ ಕೂಡ ಮಾಡ್ಕೋಬೋದು. ಆಮೇಲೆ ಮಕ್ಕಳು ಲಂಚ್ ಬಾಕ್ಸಿಗೆ ಕೂಡ ಹಾಕ್ಬೋದು. ಪಲ್ಯ ಎಲ್ಲ ತೊಗೊಂಡೋಗೋದಕ್ಕೆ ಬಾಕ್ಸಲ್ಲಿ ಕಷ್ಟ ಆಗುತ್ತಲ್ವ, ಈಗ ಆಫೀಸ್ಗೆ ಹೋಗೋರು ಲಂಚ್ ಬಾಕ್ಸಿಗಾದರೂ ಆಯಿತು, ಮಕ್ಕಳು ಸ್ಕೂಲ್ಗೆ ಹೋಗೋ ಲಂಚ್ ಬಾಕ್ಸಿಗಾದರೂ ಆಯಿತು, ಎಕ್ಸ್ಟ್ರಾ ವೆಜಿಟೇಬಲ್ ಪಲ್ಯ ತೊಗೊಂಡೋಗುವಾಗ ಸ್ವಲ್ಪ ಕಷ್ಟ ಆಗುತ್ತೆ ಅವರಿಗೆ, ತುಂಬ ಹೆವಿ ಅನಿಸುತ್ತೆ. ಈ ಥರ ತರಕಾರಿ ತಿನ್ನಲ್ಲ ಅನ್ನೋ ಮಕ್ಕಳು ಕೂಡ ನೀವು ಈ ಥರ ತರಕಾರಿ ಒಳಗಡೆನೇ ಹಾಕ್ಬಿಟ್ರೆ ಅವರಿಗೆ ರೋಲ್ ಮಾಡಿಕೊಟ್ಬಿಟ್ರಂತೂ ಈಸಿಯಾಗಿ ತಿಂತಾರೆ. ಇದು ಮಕ್ಕಳಿಗೆ ಹೇಳಿ ಮಾಡಿಸಿರೋವಂಥ ತಿಂಡಿ ಫ್ರೆಂಡ್ಸ್ ಇದು. ಇದನ್ನು ಮಾಡಿಕೊಡಿ, ಮಕ್ಕಳು ಇಷ್ಟಪಡ್ತಾರೆ. ಇದು ಒಳಗಡೆ ಬೇಕಾದ್ರೆ ನೀವು ಇನ್ನೂ ಎಕ್ಸ್ಟ್ರಾ ಚೀಸು ಅಥವಾ ಬಟರ್ ಏನಾರು ಹಾಕಿ ಕೊಡ್ಬೋದು, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಮೈಲ್ಡಾಗಿರುತ್ತೆ ಇದು, ತುಂಬ ಸ್ಪೈಸಿಯಾಗೂ ಇರೋದಿಲ್ಲ, ಟೇಸ್ಟ್ಫುಲ್ಲಾಗೂ ಇರುತ್ತೆ. ಕೋಸು ಹಾಕಿದೆ ಅಂತ ಗೊತ್ತೇ ಆಗೋದಿಲ್ಲ, ಎಲೆಕೋಸಿನ ಸ್ಮೆಲ್ಲು ಕೂಡ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಮೊಸರು, ಉಪ್ಪಿನಕಾಯಿ ಮತ್ತು ಸಲಾಡು ಜೊತೆಗೆ ಮತ್ತು ಬೆಣ್ಣೆನ ಸವರ್ಬಿಟ್ಟು ತಿನ್ನೋದ್ರೆ ತುಂಬ ಚೆನ್ನಾಗಿರುತ್ತೆ. ರುಚಿಯಂತೂ ಅತ್ಯದ್ಭುತವಾಗಿರುತ್ತೆ. ನೀವು ಇದನ್ನು ಒಂದ್ಸತಿ ಟ್ರೈ ಮಾಡಿ, ತುಂಬ ಈಸಿ ರೆಸಿಪಿ ಕೂಡ. ಇದನ್ನು ಟ್ರೈ ಮಾಡಿ ಒಂದ್ಸತಿ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಒತ್ತಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.